ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Colors ಕನ್ನಡದಲ್ಲಿ ಹೊಸ ಹೊಸ ಸೀರಿಯಲ್ ಬರೋದಕ್ಕೆ ರೆಡಿ ಆಗಿದೆ. ಸೀರಿಯಲ್ ಹೆಸರು ಬಂದ್ಬಿಟ್ಟು ಮುದ್ದು ಸೊಸೆ ಅಂತ ಹೇಳಿ. ಈಗಾಗಲೇ ಮುದ್ದು ಸೊಸೆ ಟೀಮ್ ಕಡೆಯಿಂದ ಎರಡು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಮೊದಲನೇ ಪ್ರೋಮೋ ಬಿಟ್ಟಾಗ ಸೀರಿಯಲ್ಗೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗಿತ್ತು, ತುಂಬ ಚೆನ್ನಾಗಿದೆ ಅಂತ ಹೇಳಿ. ಆ್ಯಂಡ್ ಹೀರೋಯಿನ್ ಕೂಡ ಸಾಕಷ್ಟು ಜನಕ್ಕೆ ಪರಿಚಯ ಇರೋದ್ರಿಂದ ಸೊ ಹೀರೋಯಿನ್ ಕೂಡ ಎಲ್ರಿಗೂ ಒಪ್ಪಿಗೆ ಆಗಿತ್ತು. ಬಟ್ ಸೆಕೆಂಡ್ ಪ್ರೋಮೋ ರಿಲೀಸ್ ಮಾಡಿದಾಗಿಂದ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ಗಳೇ ಬರ್ತಿದೆ. ಯಾಕಂದರೆ ಆ ಸೆಕೆಂಡ್ ಪ್ರೋಮೋದಲ್ಲಿ ಇರುವಂತಹ ವ್ಯಕ್ತಿ ನಮ್ಮ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರು ಈಗ ತಾನೇ ಬಿಗ್ ಬಾಸನ್ನು ಮುಗಿಸ್ಕೊಂಡು ಹೊರಗಡೆ ಬಂದಿದ್ದಾರೆ. ನೆಕ್ಸ್ಟ್ ಏನು ಮಾಡ್ತಾರೆ, ಸಿನಿಮಾ ಮಾಡ್ತಾರಾ ಅಥವಾ ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಾರಾ ಅನ್ನುವಂತಹ ಪ್ರಶ್ನೆ ಎಲ್ಲ ಅಭಿಮಾನಿಗಳಿಗೂ ಕಾಡ್ತಿತ್ತು. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಇರಬೇಕಾದ್ರೆ ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದನೆ ಮಾಡ್ಕೊಂಡಿದ್ದಾರೆ ತ್ರಿವಿಕ್ರಮ್ ಅವರು. ತುಂಬಾ ನೇಮ್ ಫೇಮನ್ನು ಗಿಟ್ಟಿಸ್ಕೊಂಡಿದ್ದಾರೆ. ಸೊ ಈ ಒಂದು ಟೈಮಲ್ಲಿ ತ್ರಿವಿಕ್ರಮ್ ಅವರು ಏನು ಮಾಡ್ತಾರೆ ಅಂತ ಸಾಕಷ್ಟು ಜನ ಕಾಯ್ತಾ ಕುಳಿತಿದ್ರು. ಸೊ ಈಗ ತ್ರಿವಿಕ್ರಮ್ ಅವರು ಸೀರಿಯಲ್ ಮಾಡ್ತಾರೆ ಅಂತ ಗೊತ್ತಾಗಿದ ತಕ್ಷಣ ಎಲ್ರಿಗೂ ಸಹ ತುಂಬಾ ಖುಷಿಯಾಗಿರುತ್ತೆ. ಬಟ್ ನೆಗೆಟಿವ್ ಆಗಿ ಕಮೆಂಟ್ಸ್ ಮಾಡ್ತಿರೋದು ಏನು ಅಂತಂದರೆ, ತ್ರಿವಿಕ್ರಮ್ ಅವ್ರಿಗೆ ಪ್ರತಿಮಾ ಅವರು ಸೂಟ್ ಆಗಲ್ಲ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಸಾಕಷ್ಟು ಜನ ಇವರಿಬ್ಬರನ್ನ ನೋಡೋದಕ್ಕೆ ಅಣ್ಣ ತಂಗಿ ಥರ ಫೀಲ್ ಆಗ್ತಿದೆ. ಸೊ ಇವರಿಬ್ಬರು ಜೋಡಿ ಚೆನ್ನಾಗಿಲ್ಲ, ಜೋಡಿನ ಚೇಂಜ್ ಮಾಡಿ ಅಂತ ಸಾಕಷ್ಟು ಜನ ನೆಗೆಟಿವ್ ಆಗಿ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ್ರೆ ತ್ರಿವಿಕ್ರಮ್ ಅವ್ರಿಗೆ ಇಬ್ಬರು ಹುಡುಗಿರನ್ನ ಕನೆಕ್ಟ್ ಮಾಡಿದ್ರು. ಒಂದು ಭವ್ಯ ಗೌಡ ಅವರು, ಹಾಗೆ ಇನ್ನೊಂದು ಮೋಕ್ಷಿತ ಅವರು. ಸೊ ಈ ಒಂದು ಸೀರಿಯಲ್ಗೆ ಭವ್ಯ ಗೌಡ ಅವ್ರನ್ನ ಹೀರೋಯಿನ್ ಆಗಿ ತಗೊಳ್ಳಿ ಅಥವಾ ಮೋಕ್ಷಿತ ಅವ್ರನ್ನ ಹೀರೋಯಿನ್ ಆಗಿ ತಗೊಳ್ಳಿ ಅಂತ ಸಾಕಷ್ಟು ಜನ ಸಜೆಷನ್ಸ್ಗಳನ್ನ ಕೊಡ್ತಿದ್ದಾರೆ. ಆ್ಯಂಡ್ ಈ ಒಂದು ಸೀರಿಯಲ್ ಜೊತೆ ಜೊತೆಯಲ್ಲಿ ಸೀರಿಯಲ್ ಖ್ಯಾತಿಯ ಮೇಘ ಶೆಟ್ಟಿ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಆ್ಯಂಡ್ ಎಲ್ಲ ನೋಡಿ, ಸೀರಿಯಲ್ಸ್ ಬಗ್ಗೆ ಎಲ್ಲ ಗೊತ್ತಿರೋದ್ರಿಂದ ಎಲ್ಲ ನೋಡಿ ಆ ಒಂದು ಕ್ಯಾರೆಕ್ಟರ್ಗೆ ಯಾರು ಸೂಟ್ ಆಗ್ತಾರೋ ಅವರನ್ನೇ ಆಯ್ಕೆ ಮಾಡಿರ್ತಾರೆ ಅಂತ ಅನಿಸುತ್ತೆ. ಬಟ್ ಭವ್ಯ ಗೌಡ ಅಥವಾ ಮೋಕ್ಷಿತ ಅವ್ರು ಇರಬೇಕಾಗಿತ್ತು ಅನ್ನೋದು ಸಾಕಷ್ಟು ಜನಗಳ ಅಭಿಪ್ರಾಯ ಆಗಿದೆ. ಬಟ್ ಸ್ಕೂಲ್ ಹುಡುಗಿ ಕ್ಯಾರೆಕ್ಟರ್ಗೆ ಭವ್ಯ ಅವರಾಗಿರ್ಬೋದು ಅಥವಾ ಮೋಕ್ಷಿತ ಅವರಾಗಿರ್ಬೋದು ಖಂಡಿತವಾಗ್ಲೂ ಸೂಟ್ ಆಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಚಿಕ್ಕ ಹುಡುಗಿ ಥರ ಕಾಣಿಸುವಂತಹ ಹುಡುಗಿನೇ ಸೆಲೆಕ್ಟ್ ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಆ್ಯಂಡ್ ಇನ್ನೊಂದು ವಿಚಾರ ತುಂಬಾ ವೈರಲ್ ಆಗ್ತಿದೆ. ಯಾಕೆಂದರೆ ತ್ರಿವಿಕ್ರಮ್ ಅವ್ರಿಗೆ ಸಾಕಷ್ಟು ಜನ ಫ್ಯಾನ್ಸ್ ಇರೋದ್ರಿಂದ ಅವರು ತ್ರಿವಿಕ್ರಮ್ ಅವ್ರನ್ನ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ತೋರಿಸ್ಬೋದಾಗಿತ್ತು ಈ ಸೀರಿಯಲಲ್ಲಿ. ಅವ್ರಿಗೆ ಅಂತಲೇ ಒಂದು ಸಪ್ರೇಟ್ ಪ್ರೋಮೋನ ಮಾಡಿ ಆ ಪ್ರೋಮೋ ರಿಲೀಸ್ ಮಾಡುವ ಮೂಲಕ ಈ ಸೀರಿಯಲ್ಗೆ ತ್ರಿವಿಕ್ರಮ್ ಅವರು ಹೀರೋ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡ್ಬೋದಾಗಿತ್ತು. ಬಟ್ ತ್ರಿವಿಕ್ರಮ್ ಅವ್ರನ್ನ ತುಂಬ ಸಿಂಪಲ್ ಆಗಿ ತೋರಿಸಿದ್ದಾರೆ ಈ ಸೀರಿಯಲಲ್ಲಿ. ಸೊ ತ್ರಿವಿಕ್ರಮ್ ಅವರು ಈ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ಕೊಡ್ದು ಇಲ್ಲ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನ ಹಾಕ್ತಿದ್ದಾರೆ. ಸೊ ನೋಡೋಣ, ಮುಂದೆ ಬರುವಂತಹ ದಿನಗಳಲ್ಲಿ ಹೀರೋ ಚೇಂಜ್ ಆಗ್ತಾರಾ, ಹೀರೋಯಿನ್ ಚೇಂಜ್ ಆಗ್ತಾರಾ ಅಥವಾ ಬೇರೆ ಇನ್ನೇನಾದರೂ ಆಗುತ್ತಾ ಅಂತ ಕಾದು ನೋಡೋಣ. ಆ್ಯಂಡ್ ನಿಮ್ಗೇನು ಅನಿಸುತ್ತೆ ಫ್ರೆಂಡ್ಸ್, ತ್ರಿವಿಕ್ರಮ್ ಹಾಗೆ ಪ್ರತಿಮಾ ಅವರ ಜೋಡಿ ಜನಗಳಿಗೆ ಮುಂದೆ ಬರುವಂತಹ ದಿನಗಳಲ್ಲಿ ಇಷ್ಟ ಆಗುತ್ತಾ ಇಲ್ವಾ? ಯಾಕಂದರೆ ಪ್ರತಿಮಾ ಅವರು ಕೂಡ ಈಗಾಗಲೇ ಹಲವಾರು ಸೀರಿಯಲ್ಸ್ಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಬರೀ ಕನ್ನಡ ಅಲ್ಲ, ತೆಲುಗು ಸೀರಿಯಲ್ಸಲ್ಲೂ ಸಹ ಇವರು ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಆ್ಯಂಡ್ ತ್ರಿವಿಕ್ರಮ್ ಅವ್ರಿಗೂ ಸಹ ಸೀರಿಯಲ್ ಬ್ಯಾಕ್ಗ್ರೌಂಡ್ ಇದೆ. ಇಬ್ಬರೂ ಸಹ ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ಕೊಂಡು ಬಂದಿರೋದ್ರಿಂದ ಕತೆ ಚೆನ್ನಾಗಿದ್ದರೆ ಸೀರಿಯಲ್ ಜನಕ್ಕೆ ತುಂಬಾ ಇಷ್ಟ ಆಗುತ್ತೆ ಅನಿಸುತ್ತೆ. ಆ್ಯಂಡ್ ಕತೆ ಚೆನ್ನಾಗಿದ್ದು ಸೀರಿಯಲ್ ಇಷ್ಟ ಆಯಿತು ಅಂತಂದರೆ ಅವರಿಬ್ಬರ ಪೇರ್ ಕೂಡ ತುಂಬ ಚೆನ್ನಾಗಿ ಹಿಟ್ಟಾಗುತ್ತೆ. ಬಟ್ ಇಷ್ಟು ದಿವಸ ತ್ರಿವಿಕ್ರಮ್ ಅವ್ರನ್ನ ಮೋಕ್ಷಿತ ಅಥವಾ ಭವ್ಯಗೌಡ ಅವ್ರ ಜೊತೆ ನೋಡಿ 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 ಅವರೇ ಪೇರಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ನಮ್ಮೆಲ್ರಿಗೂ ಅನ್ಸೋದಂತೂ ನಿಜ. ಬಟ್ ಈ ಸೀರಿಯಲಲ್ಲಿ ಡಿಫ್ರೆಂಟ್ ಆದ ಕಥೆನ ನಾವು ನೋಡ್ಬೋದು. ಸೊ ಅದಕ್ಕೋಸ್ಕರ ಪ್ರತಿಮಾ ಅವರು ಜೋಡಿ ಆಗಲಿ ಆ್ಯಂಡ್ ಮುಂದೆ ಬರುವಂತಹ ದಿನಗಳಲ್ಲಿ ಸೀರಿಯಲ್ ಹೇಗೆ ನಡೆಯುತ್ತೆ ಅಂತ ನಾವು ಕೂಡ ಕಾದು ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.